ವೀಕ್ಷಕರೇ ನಮಸ್ಕಾರ. ಡ್ರಗ್ಸ್ ಆರೋಪಿಗಳ ಸ್ಪೆಷಲಿಸ್ಟ್ ಎಂದೇ ಪ್ರಖ್ಯಾತಿ ಪಡೆದಿರುವ ಮಲೆನಾಡಿನ ಸೂಪರ್ ಕಾಪ್ ದೇವರಾಜ್ ಈಗ ತವರು ಮನೆ ಬಳಿ ಕೆಲಸ ಮಾಡಲು ಬಂದಿದ್ದಾರೆ. ಹಾಗಾದರೆ ಅವರ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಮುಂದೆ. ಮೂಲತಃ ಶಿವಮೊಗ್ಗದ ದೇವರಾಜ್ ಟಿಬಿ ಅವರು ಆಯನೂರು ಸಮೀಪದ ತಮ್ಮಡಿಹಳ್ಳಿಯವರು. ಎಂಎಸ್ಸಿ ಅಗ್ರಿ ಪದವಿ ಪಡೆದಿದ್ದು ಮೂರು ಚಿನ್ನದ ಪದಕ ಪಡೆದಿದ್ದಾರೆ. ನಂತರ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಐದರಂದು ಪಿಎಸ್ಐ ಆಗಿ ಪೊಲೀಸ್ ಇಲಾಖೆಗೆ ಕಾಲಿಟ್ಟರು. ಮೈಸೂರಿನ ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಬುನಾದಿ ತರಬೇತಿ ಹಾಗೂ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾಯೋಗಿಕ ತರಬೇತಿಯನ್ನು ಪೂರ್ಣಗೊಳಿಸಿದರು. ನಂತರ ದಾವಣಗೆರೆ ಜಿಲ್ಲೆಯ ಆಜಾದ್ ನಗರದ ಕೆಟಿಜೆ ನಗರ ಬಡಾವಣೆ, ಮಲೆಬೆನ್ನೂರು ಮತ್ತು ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಠಾಣೆಗಳಲ್ಲಿ ಪಿಎಸ್ಐ ಪಿಎಸ್ಐ ಆಗಿ ಕರ್ತವ್ಯ ನಿರ್ವಹಿಸಿದರು. ಕೋಮು ಗಲಭೆ ತಡೆದಿದ್ದ ದೇವರಾಜ್ ದೇವರಾಜ್ ಅವರು ಶಿರಾಳಕೊಪ್ಪ ಠಾಣೆಯಲ್ಲಿ ಇದ್ದಾಗ ಕೆಲವು ಕಿಡಿಗೇಡಿಗಳು ರಂಜಾನ್ ಹಬ್ಬ ಸಮ ರಂಜಾನ್ ಹಬ್ಬದ ಸಮಯದಲ್ಲಿ ರಾಮನ ಭಾವಚಿತ್ರವನ್ನು ವಿರೂಪಗೊಳಿಸಿ ಬೇರೊಂದು ಸಮುದಾಯ ಕೃತ್ಯ ಎಸಗಿದ್ದೆಂದು ಬಿಂಬಿಸಿ ಕೋಮು ಗಲಭೆ ಸೃಷ್ಟಿಸಿದರು. ತಕ್ಷಣ ಕಾರ್ಯಪ್ರವೃತ್ತರಾಗಿ ಕೆಲವೇ ಗಂಟೆಗಳಲ್ಲಿ ಸದರಿ ಪ್ರಕರಣದ ಆರೋಪಿಗಳನ್ನು ಪತ್ತೆ ಹಚ್ಚಿ ದಸ್ತಗಿರಿ ಮಾಡಿದ ಕಾರಣ ದೊಡ್ಡದಾದ ಕೋಮು ಗಲಭೆಯನ್ನು ಹತ್ತಿಕ್ಕಿ ದೊಡ್ಡದಾದ ಕೋಮು ಗಲಭೆಯನ್ನು ಹತ್ತಿಕ್ಕಿದ್ದರು. ಇವರ ಕರ್ತವ್ಯ ನಿಷ್ಠೆಯು ಸಾರ್ವಜನಿಕರ ಮೆಚ್ಚುಗೆ ಹಾಗೂ ಮೇಲಾಧಿಕಾರಿಗಳ ಪ್ರಶಂಸೆಗೆ ಪಾತ್ರವಾಗಿತ್ತು. ಮಹಿಳೆ ಕೊಲೆ ಪ್ರಕರಣ ಭೇದಿಸಿದ್ದ ದೇವರಾಜ್ ಶಿರಾಳಕೊಪ್ಪ ಠಾಣೆಯಲ್ಲಿದ್ದಾಗ ಮಹಿಳೆ ಕಾಣೆ ಪ್ರಕರಣದಲ್ಲಿ ತಾಂತ್ರಿಕ ಕೌಶಲ್ಯವನ್ನು ಬಳಸಿಕೊಂಡು ಆರೋಪಿ ಗ್ರಾಮ ಲೆಕ್ಕಾಧಿಕಾರಿ ಎಂಜಿ ನಾಯ್ಕ್ ಎಂಬುವನನ್ನು ವಶಕ್ಕೆ ಪಡೆದು ವಿಚಾರಣೆಗೊಳಪಡಿಸಿದರು. ಆರೋಪಿಯು ಕಾಣೆಯಾದ ಸರೋಜ ಎಂಬ ಮಹಿಳೆಯನ್ನು ಲೈಂಗಿಕವಾಗಿ ಬಳಸಿಕೊಂಡು ಆ ಮಹಿಳೆಯು ಮದು ಆ ಮಹಿಳೆಯನ್ನು ಮದುವೆಯಾಗುವಂತೆ ಒತ್ತಾಯಪಡಿಸಿದ್ದ ಕಾರಣ ಅವಳನ್ನು ಕೊಲೆ ಮಾಡಿ ಸುಳಿವು ಸಿಗದಂತೆ ಉತ್ತರ ಕನ್ನಡ ಜಿಲ್ಲೆಯ ಶಿಂಷಾ ನದಿಗೆ ಬೀಸಾಡಿದ್ದ. ತನಿಖೆ ಸಮಯದಲ್ಲಿ ಶವದ ಹುಡುಕಾಟ ನಡೆಸಿ ಶವವು ಶವವು ಪತ್ತೆಯಾಗದಿದ್ದರೂ ಸಹ ವೃತ್ತಿಪರತೆಯಿಂದ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಸಾಕ್ಷ್ಯಾಧಾರಗಳನ್ನು ವಿವಿಧ ಆಯಾಮಗಳಿಂದ ಸಂಗ್ರಹಿಸಿ ಆರೋಪಿ ವಿರುದ್ಧ column three nought two, two nought one I C C ಅಡಿಯಲ್ಲಿ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಘನ ನ್ಯಾಯಾಲಯವು ವಿಚಾರಣೆ ನಡೆಸಿ ಪ್ರಕಟಿಸಿದ ಶಿಕ್ಷೆಯ ಆದೇಶ ಪ್ರತಿಯಲ್ಲಿ ಕಾಣೆಯಾದ ಮಹಿಳೆಯು ಕೊಲೆಯಾಗಿ ಶವವು ಪತ್ತೆಯಾಗದಿದ್ದರೂ ಕೂಡ ಆರೋಪಿಗೆ ಜೀವಾವಧಿ ಶಿಕ್ಷೆಯಾದ ವಿರಳಾತಿ ವಿರಳ ಪ್ರಕರಣವು ಇದಾಗಿತ್ತು. ತನಿಖೆಯು ತನಿಖಾಧಿಕಾರಿಯ ತನಿಖೆಯು ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿತ್ತು. ಈ ಪ್ರಕರಣವನ್ನು ಆಗಿನ ಎಡಿಜಿಪಿಯವರಾದ ಅಮರ್ ಅಮರ್ ಕುಮಾರ್ನ ಅಮರ್ ಕುಮಾರ್ ಪಾಂಡೆ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ಕೆಪಿಎ ಮೈಸೂರಿನಲ್ಲಿ ಪ್ರಶಿಕ್ಷಣಾರ್ಥಿಗಳಿಂದ ಅಧ್ಯಯನಕ್ಕೊಳಪಡಿಸಿ ಅವರಿಂದ ಸಂಗ್ರಹಿಸಿದ ಮಾಹಿತಿ ಒಳಗೊಂಡ ಅಪರಾಧ ಪ್ರಕರಣಗಳ ತನಿಖೆಯ ಸಾರ ಸಂಗ್ರಹ ಪುಸ್ತಕದಲ್ಲಿ ಮಾದರಿ ಪ್ರಕರಣವಾಗಿ ದಾಖಲಿಸಲಾಗಿದೆ. ಪಿಎಸ್ಐ ಹುದ್ದೆಗೆ ಬಡ್ತಿ.